ನೋಡು ಮಂಗಳ, ಭೂತಾಯಿ ನನಗೆ ನೀಡಿದ ಬಂಗಾರದ ಫಸಲು ಕಣೆ, ತೆಗೆದುಕೋ. ಈ ವರ್ಷವು ನೆಮ್ಮದಿಯಿಂದ ಬದುಕಬಹುದು ಈ ರೈತ.
ಹಾಗಾದ್ರೆ ಈ ಸಾರಿ ನಾವು ಬೆಳೆದ ಕಾಯಿಪಲ್ಯಗೆ ಫಸಲಿಗೆ ಒಳ್ಳೆ ರೇಟು ಬಂದಿದೆ ಅನ್ನೋದಾಯ್ತು.
ಅನ್ನುವುದೇನಿದೆ ಮಂಗಳ, ಬದನೆಕಾಯಿ ಕೆಜಿಗೆ 80 ರೂಪಾಯಿ, ಟೊಮೆಟೊ 150 ರೂಪಾಯಿ, ಚವಳಿಕಾಯಿ 225 ರೂಪಾಯಿ, ಹಸಿ ಮೆಣಸಿಕಾಯಿ 120 ರೂಪಾಯಿ. ಪ್ರತಿ ದಿನಕ್ಕೂ 8,000 ನಮ್ಮ ಜೇಬಲ್ಲಿ ತುಂಬುತ್ತದೆ. ಒಂದೇ ಒಂದು ತಿಂಗಳಲ್ಲಿ ನಾನು ಸೌಕಾರನಾಗಿ ಬಿಡುತ್ತೇನೆ ಮಂಗಳ, ಸೌಕಾರನಾಗಿ ಬಿಡುತ್ತೇನೆ.
ಸ್ವಾಮಿ.
ಇದೇಗೆ ಮಂಗಳ, ನಿನ್ನ ಕಣ್ಣಲ್ಲಿ ನೀರು?
ಯಾಕೂ ಇಲ್ಲ ರೀ. ಹಗಲು ರಾತ್ರಿ ಅಂದೇ ಕಷ್ಟಪಟ್ಟು ನೀರು ಹಾಯಿಸಿರೋ ಜೀವ ನಿಮ್ಮದು. ಆ ಭಗವಂತ ರೈತರಿಗೆಲ್ಲ ಕೊಟ್ಟರು, ಈ ಕಣ್ಣೀರಿಗೆ ಕೊನೆ ಇಲ್ಲದಂತ ಆಯ್ತಲ್ಲ, ಅದನ್ನು ನೆನೆಸಿಕೊಂಡು ಸಂಕಟವಾಗ್ತಾ ಇದೆ ನನಗೆ.
ಏ ಹುಚ್ಚಿ, ಈ ರೈತ ಹುಟ್ಟಿದ್ದು ಕಷ್ಟವೆಂಬ ನೊಗಕ್ಕೆ ಹೆಗಲ ಕೊಟ್ಟು, ಸುಖವೆಂಬ ಉಡಿಯನ್ನು ಕಟ್ಟಿ, ಸಂತೋಷವನ್ನು ಉತ್ತಿ ಬಿತ್ತಿ ಬೆಳೆಯುವುದಕ್ಕೆ. ಅಲ್ಲ, ನೀ ನಕ್ಕರೆ ನನಗೆ ಚಂದ, ನೀ ನತ್ತರೆ ಮತ್ತಷ್ಟು ಚಂದ ಚಿನ್ನ.
ಧನ್ಯ ಸ್ವಾಮಿ, ನಾನೇ ಧನ್ಯ. ನಿಮ್ಮಂಥ ಮುಗ್ಧ ಮನಸ್ಸಿನ ವ್ಯಕ್ತಿಯನ್ನ ಆ ಭಗವಂತ ನನ್ನ ಬಾಳಿನ ಶಕ್ತಿಯನ್ನಾಗಿ ಕೊಟ್ಟಿದ್ದಾನೆ. ನಿಜವಾಗ್ಲೂ ನಿಮ್ಮನ್ನ ಪತಿಯನ್ನಾಗಿ ಪಡಿಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೆ ರೀ, ಪುಣ್ಯ ಮಾಡಿದ್ದೆ.
ಹೌದು ಮಂಗಳ, ನನಗೂ ಅಷ್ಟೇ. ಪ್ರತಿಯೊಂದು ನಿನ್ನ ಮಾತನ್ನು ಕೇಳಿದರೆ ಕಡಲು ಮುತ್ತಿನಂತೆ, ಶಿಲಾಬಾಲಕ್ಕೆ ಕತ್ತಿನಂತೆ ತುಂಬಾ ಬೆಲೆ ಬಾಳುವಂಥದ್ದು. ಹಾ, ನಿನ್ನನ್ನು ಪಡೆದು ನಾನು ಧನ್ಯನಲ್ಲವೇ ಮಂಗಳ?
ಅಂದಾಗ್ಲೇ ಅಲ್ವೇ ನಿಮ್ಮಂಥ ರೈತರ ನಕ್ಕರೆ ಜಗವೆಲ್ಲ ಸಕ್ಕರೆ, ರೈತನ ಹೆಸರೇ ನಾಡಿನ ಉಸಿರು ಅಂತ ನಿಮ್ಮಂಥ ರೈತರನ್ನ ಹಾಡಿ ಹೊಗಳೋದು.
ನಿಜ ಮಂಗಳ, ನಿಜ. ನಿತ್ಯ ಸತ್ಯ, ನ್ಯಾಯ, ನೀತಿ, ಧರ್ಮವೇ ನನ್ನ ಉಸಿರು. ಪ್ರೀತಿ, ವಿಶ್ವಾಸ ಎನ್ನುವುದು ನನ್ನ ಜೀವನದ ಹಸಿರು. ನಿತ್ಯ ಸುತ್ತುತ್ತಿರುವ ಕಾಲಚಕ್ರದಲ್ಲಿ ನಾವೆಲ್ಲರೂ ತುತ್ತಿಗಾಗಿ ಬದುಕಬಾರದು ವಿನಃ ನಿತ್ಯ ಹಣ್ಣನ್ನು ಕೊಟ್ಟು ನೆರಳಾಗಿ ಹೆಮ್ಮರವಾಗಿ ಬದುಕಬೇಕು ಮಂಗಳ, ಅದುವೇ ನಮ್ಮ ಜೀವನ.
ಹಾ ಹಾ, ನೀವು ಮಾತನಾಡ್ತಾ ನಿಂತ್ಬಿಟ್ರೆ ನಿಮಗೆ ಹೊತ್ತು ಹೋಗಿದ್ದೇ ಗೊತ್ತಾಗಲ್ಲ. ಒಳಗಡೆ ಅಡಿಗೆ ಸಿದ್ಧವಾಗಿದೆ, ಊಟ ಮಾಡಿ ಬನ್ನಿ.
ಹಾ, ನಿಲ್ಲು ಚಿನ್ನ, ಹಾಗೆ ಹೋಗುತ್ತೀರಿ ಅಲ್ಲ?
ಮತ್ತೆ ಹೇಗೆ ಹೋಗ್ಬೇಕು?
ಹಾ, ನಿನ್ನ ಗಂಡನಿಗೋಸ್ಕರ ಏನಾದರೂ ಒಂದು.
ಏನಾದರೂ ಒಂದು? ಏನದು?
ಅದು ನಿನಗೆ ತಿಳಿಯಿರಬೇಕಲ್ಲ.
ಹೌದಾ?
ಆಹಾ.
ಆಗ್ಲಿ.
ಸಂಜೆಯ ಹಿತವಾದ ತಂಗಾಳಿಗೆ ನಲ್ಲೆಯ ಮೃದುವಾದ ಬಿಗಿಯಪ್ಪುಗೆ ಹಿತವಾಗಿ ಸೋಕಿದಾಗ ಕಲ್ಲೆರಡು ಕೂಡಿದಾಗ ರೋಮಾಂಚನ. ಸಂಜೆಯ ಹಿತವಾದ ತಂಗಾಳಿಗೆ ನಲ್ಲಿಯ ಮೃದುವಾದ ಬಿಗಿಯಪ್ಪುಗೆ, ಸಂಜೆಗೆ ಹಿತವಾದ ತಂಗಾಳಿಗೆ ನಲ್ಲಿಯ ಮೃದುವಾದ ಬಿಗಿಯಪ್ಪುಗೆ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ ರೋಮಾಂಚನ. ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ. ಓ, ಓ, ಓ.
ಸಂಜೆಯ ಹಿತವಾದ ತಂಗಾಳಿಗೆ ನಲ್ಲನ ಮೃದುವಾದ ಬಿಗಿಯಪ್ಪುಗೆ, ಸಂಜೆಯ ಹಿತವಾದ ತಂಗಾಳಿಗೆ ನಲ್ಲನ ಮೃದುವಾದ ಬಿಗಿಯಪ್ಪುಗೆ, ಕಣ್ಣಲ್ಲಿ ಸೋಕಿದಾಗ ಮನವೆರಡು ಕೂಡಿದಾಗ, ಕಣ್ಣೆರಡು ಸೋಕಿದಾಗ ಮನವೆರಡು ಕೂಡಿ ರೋಮಾಂಚನ. ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ. ಆ.
ಸಂಜೆಗೆ ಹಿತವಾದ ತಂಗಾಳಿಗೆ ನಲ್ಲಿಗೆ ಮೃದುವಾದ ಬಿಗಿಯಪ್ಪುಗೆ, ಸಂಜೆಗೆ ಹಿತವಾದ ತಂಗಾಳಿಗೆ ನಲ್ಲಿಗೆ ಮೃದುವಾದ ಬಿಗಿಯಪ್ಪುಗೆ.
ಸಂಜೆಗೆ ಹಿತವಾದ ತಂಗಳಿಗೆ, ನಲ್ಲೆಯ ಮೃದುವಾದ ಬಿಗಿಯಪ್ಪುಗೆ. ಸಂಜೆಗೆ ಹಿತವಾದ ತಂಗಳಿಗೆ, ನಲ್ಲೆಯ ಮೃದುವಾದ ಬಿಗಿಯಪ್ಪುಗೆ. ನದಿಯ ಕಡಲು ಸೇರುವ ಆಸೆ, ಕಡಲ ಮೋಡ ತುಂಬುವ ಆಸೆ. ನದಿಯ ಕಡಲು ಸೇರುವ ಆಸೆ, ಆಚೆತನ ತುಂಬುವ ಆಸೆ, ಮೋಡ ಗಿರಿಯ ಚುಂಬಿಸುವ ಆಸೆ, ದುಂಡು ಮಗವ ಹೀರುವ ಆಸೆ, ಮೋಡ ಕವಿಯ ಚುಂಬಿಸುವ ಆಸೆ, ದುಂಡು ಮಗವ ಹೀರುವ ಆಸೆ. ಬಾಬಾರೆ ಓ ಪ್ರಿಯತಮೇ, ಬಾಬಾರೆ ಓ ಪ್ರಿಯತಮೇ, ಬಾಬಾರೆ ಓ ಪ್ರಿಯತಮೇ, ಬಾಬಾರೆ ಓ ಪ್ರಿಯತಮೇ. ಓ ಸಂಜೆಗೆ ಹಿತವಾದ ತಂಗಳಿಗೆ, ನಲ್ಲಿಗೆ ಮೃದುವಾದ ಬಿಗಿಯಪ್ಪುಗೆ. ಸಂಜೆಗೆ ಹಿತವಾದ ತಂಗಳಿಗೆ, ನಲ್ಲಿಗೆ ಮೃದುವಾದ ಬಿಗಿಯಪ್ಪುಗೆ. ಹಿತವಾಗಿ ಶೋಕಿದಾಗ ಕಣ್ಣೆರಡು ಕೂಡಿದಾಗ, ಹಿತವಾಗಿ ಶೋಕಿದಾಗ ಕಣ್ಣೆರಡು ಕೂಡಿದ ರೋಮಾಂಚನ. ಒಬ್ಬರೇ ಓ ಬಾಳೆಲ್ಲ ನವಚೇತನ.
ಏ ಹೇ ಹೇ, ಏ ಹೇ ಹೇ, ಆಹಾ, ಏ ಹೇ ಹೇ, ಏ ಹೇ ಹೇ, ಆಹಾ, ಲಾ ಲಾ ಲಾ, ಏ ಹೇ ಹೇ, ಓ ಹೇ ಹೇ.
ಹಾ, ಏನ್ರಿ, ಪ್ರಸಾದ ಸಿದ್ಧವಾಗಿದೆ, ಬರ್ತೀರೋ?
ಅಣ್ಣ, ಅತ್ತಿಗೆ.
ಯಾಕೋ ಸೋದರ, ತಡವಾಗಿ ಬಂದಿಲ್ಲ?
ಅಣ್ಣ, ಹಟ್ಟಿ ಇಳಿಸಿ ಬಾಲಮರಿಯ ಜೊತೆ ಗುದ್ದಾಡುತ್ತಾ ತಡವಾಗಿ ಬಿಡ್ತಣ್ಣ.
ಅಣ್ಣ, ದಿನಾನು ಇವನು ಬರೀ ಸುಳ್ಳು ಹೇಳ್ಕೊಂಡು ಹೊಂಟಿದ್ದಾನೆ. ಇವನು ಮಾತು ಕೇಳ್ಕೊಂಡು ನೀನೇನಾದರೂ ಹೋದರೆ ಇನ್ನು ನೀನು ಕೋರ್ಟ್ ಕಚೇರಿ ಹರಿದಾಡುವ ಸಮಯ ಬಹಳ ದೂರ ಉಳಿದಿಲ್ಲ, ನಾ ಬಹಳ ದೂರ ಉಳಿದಿಲ್ಲ.
ಇದೇನು ಶಶಿಧರ, ನಿನ್ನ ಮಾತಿನ ಅರ್ಥ?
ಅಣ್ಣ, ಇಡೀ ಸುತ್ತಮುತ್ತಲಿನ ಹಳ್ಳಿಯ ಜನ ಎಲ್ಲ ಸುಮ್ಮನಿರುವಾಗ ಈತನೊಬ್ಬನೇ ಹೋಗಿ ಆ ವೀರನಗೌಡರನ್ನು ಎದುರು ಹಾಕೊಂಡು ವಿಮಾನ ನಿಲ್ದಾಣಕ್ಕೆ ಒಂದು ಹಿಡಿ ಮಣ್ಣು ಕೂಡ ಕೊಡುವುದಿಲ್ಲ ಅಂತ ಅವನಿಗೆ ಚಾಲೆಂಜ್ ಹಾಕುವುದಷ್ಟೇ ಅಲ್ಲದೆ ಆ ರೈತರ ಚಳವಳಿ ಮಾಡ್ಕೊಂಡು ಹೊಂಟಿದ್ದಾನ, ರೈತರ ಚಳವಳಿ ಮಾಡ್ಕೊಂಡು ಹೊಂಟಿದ್ದಾನೆ.
ತಮ್ಮ, ಅದು ರೈತರ ಚಳವಳಿ ಹೋರಾಟ ಅಲ್ಲ ತಮ್ಮ, ಅದು ನನ್ನಂತ ದನ ಕುರಿ ಮೇಸೋರ ಜನರ ಹೋರಾಟ. ಅಲ್ಲಿದ್ದ ಜನರು ತಮ್ಮ ತುತ್ತು ಚೀಲ ತುಂಬಿಸಿಕೊಳ್ಳುವ ಹೊಲ ಅದು. ಅದನ್ನು ಬಿಟ್ಟು ಬೇರೆ ಕಡೆ ಖರಾಬು ಭೂಮಿ ನೋಡ್ಕೊಳ್ಳಂದ್ರೆ ಅದು ತಪ್ಪ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪೇ. ಯಾಕಂದ್ರೆ ವಿಮಾನ ನಿಲ್ದಾಣ ಏನಾದರೂ ನಮ್ಮ ಊರಲ್ಲಿ ಆದ್ರೆ ಪ್ರತಿಯೊಂದು ಮನೆಗೆ ನೌಕರಿ ಸಿಗುತ್ತದೆ, ನಮ್ಮ ಊರು ಕೂಡ ಸಿಟಿ ಆಗುತ್ತದೆ. ಅದೆಲ್ಲ ಬಿಡು, ನಿನ್ನ ಕೆಲಸವೇನು? ನುಸ್ತಾ ಕುರಿ ಮೇಸ್ಕೊಂಡ್ ಬರೋದು ಅಷ್ಟೇ.
ಅದೇ ಕುರಿ ಕಾಯಿ ಗೋಮಾಳ ಹೋದ ಮೇಲೆ ನಾನೆಲ್ಲಿಂದ ಕುರಿ ಮೇಸಬೇಕಪ್ಪ?
ಅಣ್ಣ, ನೀನು ಇವನು ಮಾತು ಕೇಳ್ಕೊಂಡು ನಿಂತಿದ್ರೆ ಅದು ಸರಿಯಾಗೋದಿಲ್ಲ. ಅವನಿಗೆ ತಿದ್ದಿ ಬುದ್ಧಿ ಸರಿಯಾಗಿ ನೀನು ಬುದ್ಧಿ ಹೇಳು. ಇಲ್ಲ ಅಂದ್ರೆ?
ಇಲ್ಲ ಅಂದ್ರೆ ಏನು ಮಾಡ್ತಲೇ ಬೇಕಪ್ಪ? ನಿನ್ನ ಅವನ ಮಾತ ಕೇಳಿ ನಾನು ಇದ್ದ ಕುರಿ ಮಾರಬೇಕಾ? ಇಲ್ಲ ಹೇಡಿಯಾಗಿ ಗೌರೇ ನಂದು ತಪ್ಪಾತ ಅಂತೂ ಅವರ ಕಾಲಿಗೆ ಬಿದ್ದ ಕ್ಷಮೆ ಕೇಳ್ಬೇಕಾ?
ಹೌದು, ಅದೆರಡ ಎರಡರಲ್ಲಿ ಒಂದು ಆಗ್ಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ಸಾಧ್ಯವಿಲ್ಲ. ನೀನು ಸರಿಯಾಗಿ ಮಾತನಾಡು. ಈ ವಿಷಯದಲ್ಲಿ MLA ಆದ್ರೇನು, ಮಂತ್ರಿ ಆದ್ರೇನು, ನಾನು ಸುಮ್ಮನೆ ಬಿಡೋದಿಲ್ಲ. ನನ್ನ ತಮ್ಮ ಸಾಲಿ ಕಲಿತು ಸಾಯಿಬಾಗಲಿ ಅಂತ ನಿನಗೆ ಸಾಲಿ ಕಲಿಸಿದ್ರೆ ನನಗೆ ಬುದ್ಧಿ ಹೇಳಕ್ ಬರ್ತೇನೆ ಬದ್ಮಾಸ್. ಇದೇ ಮಾತನ್ನು ಬೇರೆ ಯಾವನಾದ್ರೂ ಆಡಿದ್ರೆ ಆ ಸಿಂಧೂರು ಲಕ್ಷ್ಮಣ ಆ ಗೌಡನ ರುಂಡ ತೆಗೆದಂತೆ ನಿನ್ನ ರುಂಡ ತೆಗೆದೇ ಬಿಡ್ತಿದ್ದೆ. ಎತ್ತರ.
ಆ ಬೀರ! ಈ ನನ್ನ ಒಡವು ಇಟ್ಟಿದ ಧರ್ಮನ ಎದುರಿಗೆ ಈ ನಿನ್ನ ಮಾತೆ.
ವೀರ, ನೀನು ಒಳಗೆ ನಡಿಯಪ್ಪ. ಮಂಗಳ, ಕರೆದುಕೊಂಡು ನಡೆಯುವನು ಒಳಗೆ.
ಯಾಕಣ್ಣ, ನೀನು ಕೂಡ ಅವನ ಮಾತು ಕೇಳಿ ಈ ನಾಡಿನ ರೈತರೆಲ್ಲರೂ ಆ ಗೌಡನಿಗೆ ತಲೆ ಬಾಗು ಅಂತೀಯಾ? ಅಣ್ಣ, ಇದು ಆಗದ ಮಾತಣ್ಣ, ಆಗದ ಮಾತು.
ವೀರ, ಇದು ನನ್ನ ಆಜ್ಞೆ, ಸುಮ್ಮನೆ ಒಳಗೆ ನಡಿಯಪ್ಪ.
ಆಯ್ತು ಅಣ್ಣ, ಅತ್ತಿಗೆ ನಡಿ ಒಳಗೆ ಹೋಗೋಣ.
ಧರ್ಮಣ್ಣ, ಇವನಿಗೇಕೆ ಇಷ್ಟೊಂದು ಮಾತನಾಡಲು ಸಲಿಗೆ ಕೊಟ್ಟಿದೀಯ ನೀನು? ಇವನೇನು ನಮ್ಮ ಹೊಡ ಹುಟ್ಟಿದವನೇ? ಇವನೊಬ್ಬ ಅನಾಥನಲ್ಲವೇ?
ಶಶಿಧರ, ಇನ್ನೊಂದು ಸರ ಅನಾಥನೆಂದು ಶಬ್ದವನ್ನು ಸಂಭವಿಸಬೇಡಪ್ಪ ನನ್ನ ತಮ್ಮನಿಗೆ. ಇದನ್ನೆಲ್ಲ ನಿನಗೆ ಯಾರು ಹೇಳಿದರು? ಇದರ ಚರ್ಚೆ ನಿನಗ MLA Hiranagouda ತಿಳಿಸಿರ್ಬೇಕಲ್ಲ.
ಹೌದಣ್ಣ.
ಅವನೊಬ್ಬನು ಮನೆ ಮುರುಕ, ಅವನ ಮಾತನ್ನು ಕೇಳಿ ನಿನ್ನ ಮನೆ ಮುರಿದುಕೊಳ್ಳುತ್ತಿಲ್ಲೋ ಹುಚ್ಚ ನಿನ್ನ. ಆ ಗೌಡ ಮಾಡುವ ಕೆಲಸ ಒಂದು ಸರಿ ಏನು ಹೇಳು ನಿನಗ ಶಶಿಧರ? ಸರಿ, ಈ ಧರ್ಮನಂದ ಧರ್ಮದ ನುಡಿ ಕೇಳದೆ ಹೋದರೆ ಮುಂದೊಂದು ದಿನ ಈ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿಮ್ಮನ್ನು ನಾಶ ಮಾಡುತ್ತದೆ. ಹುಷ್ಯ.
ಅಣ್ಣ, ನೀನು ಕೂಡ ಬೀರನ ಮಾತು ಕೇಳಿಕೊಂಡು ಬೀರನ ಬೆನ್ನು ಹತ್ತಿದ್ರೆ ನಾನು ಅದನ್ನು ಎದುರಿಸಲು ಸಿದ್ಧನಾಗಿದ್ದೇನೆ. ನನಗೆ ಆ ವೀರನಗೌಡರ ಮಾತೇ ವೇದವಾಕ್ಯ. ಬರ್ತೀನಿ.
ಅಯ್ಯೋ ಶಿವ ಶಿವ ಶಂಕರ ಬ್ರಹ್ಮಲಿಂಗೇಶ್ವರ, ಎಂತ ಆಘಾತಕ್ಕೆ ತಿಳುಕಿದೆಯಪ್ಪ ನಮ್ಮನ. ನನ್ನ ತಮ್ಮ ಶಾಲೆಯ ಕಲಿತು ಸಾಯಬನಾಗಲೆಂದು ನಾ ಬಯಸಿದರೆ ಆ ಗೌಡನ ಸೆಳೆತಕ್ಕೆ ಸಿಕ್ಕು ಏನೇನು ಮಾತನಾಡ್ತಾನಲ್ಲಪ್ಪ ಗುರುವೇ. ನಾನೇನು ಮಾಡಲಿ ಗುರುವೇ? ಆ ಗೌಡ ತುಂಬಿದ ವಿಷದ ಬೀಜು ಹಿಂಗೆ ಮುಂದುವರೆದು ಮುಂದೊಂದು ದಿನ ಹೆಮ್ಮರವಾಗಿ ನಿಲ್ಲುತ್ತದೆ ಏನು ಭಯ ಕಾಡುತ್ತಿದೆ ಬ್ರಹ್ಮಲಿಂಗೇಶ್ವರ. ಬ್ರಹ್ಮ ಶಂಭೋ ಶಂಕರ, ನಾ ಏನು ಹೇಳಲಪ್ಪ ನನ್ನ ತಮ್ಮನಿಗೆ, ಏನು ಹೇಳಲಪ್ಪ? ಇವನು ಸೀಟೆಯಲ್ಲಿ ಇಟ್ಟು ಓದೋದಕ್ಕೆ ಕಳಿಸಿದರೆ ನನ್ನ ಅನಾಥಾಶ್ರಮಕ್ಕೆ ಒಯ್ಯುವ ಸ್ಥಿತಿಗೆ ತಂದಲ್ಲಪ್ಪ ನನ್ನ ತಮ್ಮ. ಶಂಭೋ ಶಂಕರ, ನಾನೇನು ಮಾಡಲಪ್ಪ ಯಾರಿಗಾದರೂ? ನಾನಿನ್ನು ಬರ್ತೀನಿ ಅಪ್ಪ.